ಸೊ ನಾವು ಹರಿಯವ್ರದೇವು, ನಾವು ಹಚ್ಚಿದ ಮಾವಿನಕಾಯಿ ಗಿಡದಾಗ ಮಾವಿನಕಾಯಿ.
ಬೋಲ ಬ್ಯಾಗ್ರೆ ತೆಗೆದಿಟ್ಟು ಬರು ಹೋಗಿ ನೋಡಿ. ಬಂದ್ ಬಂದ ಕೂಡಲೇ ಐಸ್ ಕ್ರೀಮ್ ಇದೆ.
ಸೊ ಫೈನಲಿ ಎಲ್ಲ ಕಟ್ಟೋದಾಗೈತಿ. ಇಷ್ಟ ರವಾ ಲಡ್ಡು ಆಗ್ಯಾವು. ಹಾಯ್ ವಾಟ್ಸಪ್, ನಮಸ್ಕಾರ ರೀ ಎಲ್ಲರಿಗೂ. Welcome back to my new vlog. ಎಲ್ಲರೂ ಹೆಂಗಿದ್ದೀರಿ? ಸೊ ಬರ್ರಿ, ಇವತ್ತು ಡೈಲಿ vlog ಮಾಡತ್ತೀನಿ. ಇವತ್ತಿನ ಡೇ ಹೆಂಗೆ ಹೋಗ್ತೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ vlog ಶುರು ಮಾಡೋಣ ಅಂತ. ಅದಕ್ಕಿಂತ ಮುಂಚೆ ನೀವು ಸಬ್ಸ್ಕ್ರೈಬ್ ಮಾಡೋಲ್ಲ ನನ್ನ ಚಾನಲ್ ನೋಡಾಕತ್ತಿದ್ದೆ, ಪ್ಲೀಸ್ ಸಬ್ಸ್ಕ್ರೈಬ್, ಲೈಕ್ ಮತ್ತು ಕಾಮೆಂಟ್ ಮಾಡಿರಿ ನೀವು ಎಲ್ಲಿಂದ ನೋಡತ್ತೀರಿ ಅಂಥೇಳಿ. ಸೊ ಬರ್ರಿ, ಇವತ್ತಿನ ಡೇ vlog ಸ್ಟಾರ್ಟ್ ಮಾಡೋಣ ಅಂತ.
ಸೊ ಇವತ್ತು ನಾಷ್ಟಾಕ್ಕೆ ಉಪ್ಪಿಟ್ಟು ಮಾಡಿದ್ರು, ನಮ್ಮೆಲ್ಲರ ಫೇವ್ರೇಟ್. ನಮ್ಮೆಲ್ಲರ ಫೇವ್ರೇಟ್ ಅಂದರೆ ಉಪ್ಪಿಟ್ಟು ಯಾರೂ ಲೈಕ್ ಆಗಂಗಿಲ್ಲ, ಹೀಗಾಗಿ ನಮ್ಮೆಲ್ಲರ ಫೇವ್ರೇಟ್ ಅನ್ನತ್ತೀನಿ. ಸ್ವಲ್ಪ ಉಪ್ಪಿಟ್ಟು, ಸ್ವಲ್ಪ ಡ್ರೈ ಫ್ರೂಟ್ಸ. ಸೊ ನಾಷ್ಟ ಸಂಗಾಟ ಹಿಂಗೆ ಸ್ವಲ್ಪ ಡ್ರೈ ಫ್ರೂಟ್ಸ ತಿಂತಿರ್ತೀನಿ ಡೈಲಿ. ಆ್ಯಂಡ್ ನಾಷ್ಟ ಎಲ್ಲ ಮುಗಿಸಿ ಪನ್ನುನು ಕ್ಲಾಸ್ಗೆ ಹೊಂಟಿದ್ದಳು. ಸೊ ಆಕಿ ಕ್ಲಾಸ್ಗೆ ಹೋದ್ಮೇಲೆ ನಾನು ಸ್ವಲ್ಪ ಸ್ವಲ್ಪ ನಂಗೆ ಎಷ್ಟಾಗ್ತಿತ್ತು ಅಷ್ಟು ಕೆಲಸ ಮುಗಿಸಿ, ನಂದು ಎಡಿಟಿಂಗ ಆ್ಯಂಡ್ ವೀಡಿಯೋ ಅಪ್ಲೋಡ್ ಎಲ್ಲ ಕೆಲಸ ಇತ್ತಲ್ಲ, ಸೊ ಅದೇ ಕೆಲಸನ ನಾನು ಮಾಡಾಕತ್ತಿದ್ನಿ. ಸ್ವಲ್ಪ ವೀಡಿಯೋ ಎಡಿಟಿಂಗ್ ಇತ್ತು ಅದು, ಮತ್ತು ಇವತ್ತಿನ ವೀಡಿಯೋ ಅಪ್ಲೋಡ್ ಮಾಡೋದಿತ್ತು ಅದು.
ಸೊ ನಾನೀಗ ಮಾಡಾಕತ್ತೀನಿ ಇದು ರವಾ ಲಡ್ಡು. ಆ್ಯಂಡ್ ಪನ್ನೂನು ಹೋಗಿದಾಳೆ ಈ ಕ್ಲಾಸ್ಗೆ, 10 ಗಂಟೆ ಆಗೈತಿ. ಸೊ ಇಷ್ಟಿನ ಮಾಡೋದೈತಿ. ಸೊ ಫೈನಲಿ ಎಲ್ಲ ಕಟ್ಟೋದಾಗೈತಿ. ಇಷ್ಟ ರವಾ ಲಡ್ಡು ಆಗ್ಯಾವು. ಸೊ ಮಮ್ಮಿ ಮಾಡೋ ರವಾ ಲಡ್ಡು ಭಾಳ ಟೇಸ್ಟಿನೇ ಆಗ್ತಾವೆ ಆ್ಯಂಡ್ ಸ್ಟ್ರಕ್ಚರ್ ಎಲ್ಲ ಚಲೋ ಬರ್ತೈತಿ. ನನಗೆ ಪನ್ನುಗಂತೂ ಭಾಳ ಲೈಕ್ ಆಗ್ತಾವು. ದಾಮ್ನಿ ಬೈನ್, ದಾಮ್ನಿ ಬೈನ್, ಬೈನ್ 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 ಹಿಡಿತೇನೆ, ಚೆರಿನ್ ಹಿಡಿತೇನೆ, ಚೆರಿನ್ ಹಿಡಿತೇನೆ, ಚೆರಿನ್ ಹಿಡಿತೇನೆ, ಚೆರಿನ್ ಹಿಡಿತೇನೆ, ಚೆರಿನ್ ಹಿಡಿತೇನೆ. ಆಕೆ ಏನ್ ಕರ್ಕುಲಾದ್ರ ಬಿ ದಿನಾನ ಬರ್ತಾಳೆ ಆಕಿ. ರಾತ್ರಿ 10 ಗಂಟೆ ತನಕ ಇಲ್ಲೇ ಇರ್ತಾಳ. ದಾಮ್ನಿ ಬೈನ್, ದಾಮ್ನಿ ಬೈನ್, ದಾಮ್ನಿ ಬೈನ್, ಓಡ್ಯಾಕ ಹೊಂಟಿ, ಓಡ್ಯಾಕ ಹೊಂಟಿ, ಎಲ್ಲಿ ಓಡಿ ಹೋತಿ, ಎಲ್ಲಿ ಓಡಿ ಹೋತಿ? ನಿನ್ನೆ ನಿನ್ನೆ.
ನಿಂಗ್ ಬಿ ಬಡಿಲಿ, ನಿಂಗ್ ಬಿ ಬಡಿಲಿ, ಹತ್ ಮಾಡ್ಲಿ ನಿಂಗ.
ಬರೀ ಹತ್ತು ಮಾಡಿ.
ಅದಕ್ ಬಾಲ್ ಕೊಡ್ನು ಬಾಡ್ಕ್. ಪರಿ ಹೆಂಗ್ ಮಾಡ್ತಿದ್ ನೋಡೇನ ನೋಡ್, ಬಾಲ್ ನೋಡ್ ಹೆಂಗ್ ಜಂಪ್. ಕೊಡು ಕೊಡು ಅನ್ಕೈತೆ ಅದ್. ಕೊಡು ಕೊಡು, ಕೊಡಂಗಿಲ್ಲ ನಾ. ಪರಿ ನೀ ತಗೋ, ನೀ ತಗೋ. ಆಯ್ತದ ತಗೊಂಡ್, ಆಯ್ತದ ತಗೊಂಡ್. ಇದು ಬಾಲ್ ಕೊಡುನ ಅದಕ್ಕೆ, ಹಿಡಿಕ್ ಬರ್ಲ ಅದಕ್ಕೆ. ಸರಿ. ಈ ಪನ್ನು ದೀದಿ ಬಾಲ್ ತಗೋಕಿತಿಲ್ಲ. ಪನ್ನು ದೀದಿ ಎಲ್ಲಿ ಹೋಗಿದಾಳ ಪರಿ? ಅದ ಎಲ್ಲಿ ಹೊರಗೆ ಹೋಯ್ತು ನೋಡು. ಪನ್ನು ದೀದಿ ಎಲ್ಲಿ ಹೋಗಿದ್ದಾಳು? ಎಲ್ಬೂ ಶಾಲಿಗೆ ಹೋಗಿದ್ದಾಳಕ್ಕೆ. ನೀ ಹೋಗುಲ್ಲ ಸ್ಕೂಲ್ಗೆ? ಮನ್ಯಾಗ ಕುಂಡ್ ಬರೀ ಗುಳವನ್ಗತ್ಲೆ.
ಸೊ ಈಗ ಏನಂದ್ರ ಅಡುಗೆ ಮನ್ಯಾಗ ಬಂದೇವಿ. ಒಂದು ಇವತ್ತು ಕೂಡ ಸ್ಪೆಷಲ್ ಡಿಶ್ ಮಾಡ್ಬೇಕನ್ನತ್ತೀವಿ. ಡಿಶ್ ಅಲ್ಲ, ಆ್ಯಕ್ಚುಲಿ ಡೆಸರ್ಟ್. ಇವತ್ತು ನಾವು ಮಾಡೋರ್ದೇವು mango ಕಸ್ಟರ್ಡ್ ಫುಡ್ಡಿಂಗ್ ಮಾಡೋರ್ದೇವಿ. ಆಬ್ವಿಯಸ್ಲಿ ಅದಕ್ಕೆ ಒಂದು mango ತೊಗೊಂಡಿನಿ, mango ಬೇಕೇ ಬೇಕು. ಆ್ಯಂಡ್ ಇಲ್ಲಿ ನಾನು ತೊಗೊಂಡಿನಿ ಟೋಸ್ಟರ್. ಸೊ ಟೋಸ್ಟ್ ಯೂಸ್ ಮಾಡ್ಕೊಂಡೆ ಇವತ್ತು ಒಂದು ಬೇರೆ ಥರ ಡೆಸರ್ಟ್ ಅನ್ಬೋದು, ಫುಡ್ಡಿಂಗ್ ಅನ್ಬೋದು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಕ್ಕಿದ್ದೀನಿ. ಸೊ ಬರ್ರಿ, ನಾನು ಹೆಂಗೆ ಮಾಡ್ತೀನಿ ಆ್ಯಂಡ್ ಅದನ್ನು ಏನೆಲ್ಲ ಮಾಡೋದಿರ್ತೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೆ ನಾನಿಲ್ಲಿ ಫಸ್ಟ್ ಆಫ್ ಆಲ್ ಒಂದು ಬೋಗಾನಿ ಇಟ್ಟೇನಿ ಗ್ಯಾಸ್ ಮೇಲೆ. ಈಗ ಸಕ್ರೆ ಪಾಕ್ ಮಾಡ್ಕೊಕತ್ತೀನಿ. ಸ್ವಲ್ಪನ ಸಕ್ರೆ ಪಾಕ್ ಮಾಡೋಣ ಅಂತ ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಕಲರ್ಗ ಮತ್ತು ಸುಮ್ಮ ಇಲ್ಲಿ ಸ್ವಲ್ಪ ಕೇಸರ್ ಹಾಕಾಕತ್ತೀನಿ. ಇದರಿಂದ ಏನು ಕಲರ್ ಭಾಳ ಬಿಡಂಗಿಲ್ಲ. ಆದ್ರೂ ಪಾಕ ಏನು ಭಾಳ ನಾವು ಉಂಡಿಗೆಲ್ಲ ಮಾಡ್ತೇವಲ್ಲ ಹಂಗೆ ಮಾಡಬಾರ್ದು. ಸುಮ್ಮ ಲೈಟ್ ಗುಲಾಬ್ ಜಾಮೂನ್ ಪಾಕ ಇರ್ತೈತಿ ನೋಡ್ರಿ, ಆ ಥರ ಮಾಡ್ಕೊಂಡ್ರೆ ಆಯಿತು. ಆಲ್ಮೋಸ್ಟ್ ಪಾಕ ರೆಡಿ ಆಗೈತಿ ಈಗ. ಈಗ ನೆಕ್ಸ್ಟ್ ಅಂದ್ರೆ ಕಸ್ಟರ್ಡ್ದ ರೆಡಿ ಮಾಡ್ಕೊಕಿದ್ದೀನಿ. ಕಸ್ಟರ್ಡ್ ಪೌಡರ್ ಯೂಸ್ ಮಾಡ್ಕೊಂಡ. ಸೊ ಆಲ್ರೆಡಿ ಫಾಲೂದಾ ಲಾಗ್ ಒಳಗೆ ತೋರಿಸೀನಿ ಇದನ್ನು ಕಸ್ಟರ್ಡ್ ಹೆಂಗೆ ರೆಡಿ ಮಾಡ್ಕೋದಂತೇಳಿ. ಸೊ ಈಗ ಕ್ವಿಕ್ ಆಗಿ ನಿಮಗೆ ತೋರಿಸ್ತೀನಿ ಹೆಂಗೆ ಮಾಡೋದಂತೇಳಿ. ಇಲ್ಲಿ ಏನಂದ್ರೆ ಇದು ಆರೆಂಜ್ ಕಲರ್ ಏನು ಕಾಣಕತ್ತಿದ್ಲ, ನನ್ನ ಮನ್ಯಾಗನ ಆರೆಂಜ್ ಪೌಡರ್ ಮಾಡೇನಿ. ಅಂದ್ರೆ ಆರೆಂಜ್ ಶರ್ಬತ್ ಪ್ರಿಮಿಕ್ಸ್, ಲೈಕ್ ರಸ್ನ ಎಲ್ಲ ನಾವು ಮಾರ್ಕೆಟಿಂದ ತರ್ತೀವಿ ನೋಡ್ರಿ, ಟ್ಯಾಂಗಿ ಎಲ್ಲ ಆ ಟೈಪ್. ಸೊ
ಕಲರೆಲ್ಲ ಚಲೋ ಬಂದೈತಿ ಆ್ಯಂಡ್ ಚಲೋನ ಆಗ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಇದ್ರದ್ದು ಆಲ್ರೆಡಿ ನಾನು ವಿಡಿಯೋ ಹಾಕೇನಿ ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ ನೋಡ್ರಿ. ಸೊ ಇದು ಬೇಸಿಗೆ ಒಳಗೆ ಏನಾಗ್ತೈತಿ, ಈ ಥರ ಲೆಮನ್ದು ಆರೆಂಜ್ದು ಮಾಡಿಟ್ಕೊಂಡ್ರೆ ಕ್ವಿಕ್ಲಿ ನಾವು ಶರ್ಬತ್ ರೆಡಿ ಮಾಡ್ಕೋಬೋದು ಅಂತೇಳಿ ಈ ಟೈಪ್ ಮಾಡಿ ನಾನಿಲ್ಲಿ ಫಸ್ಟ್ ಆಫ್ ಆಲ್ ಹಾಲು ಹಾಕೋಕತ್ತೀನಿ. ಸ್ವಲ್ಪ ನೀವು ಇದ್ರೊಳಗೆ ನೀರು ಮಿಕ್ಸ್ ಮಾಡಿದ್ರು ಓಕೆ, ನಾನು ಸ್ವಲ್ಪನ ನೀರು ಹಾಕತ್ತೀನಿ. ಹಾಲು ಬಾಯ್ಲ್ ಮಾಡಕ್ಕೆ ಇಡೋಣ ಅಂತ ಈಗ ಅದ್ರೊಳಗೆ ಹಂಗೆ ಸಕ್ಕರೆನೂ ಹಾಕತ್ತೀನಿ ನಾನು, 4 ಟೇಬಲ್ ಸ್ಪೂನು. ನಿಮಗೆ ಶುಗರ್ ಜಾಸ್ತಿ ಇಷ್ಟ ಆದರೆ ಇನ್ನೊಂದು ಸ್ವಲ್ಪ ನೀವು ಹಾಕೋಬೋದು. ಸೊ ಶುಗರ್ ಮೆಲ್ಟ್ ಆಗೋ ಮಟ್ಟ ನಾವು ಬಾಯ್ಲ್ ಮಾಡ್ಕೊನು. ಸೊ ನೋಡ್ರಿ, ಈ ಟೈಪ್ ನಾನು ಮಿಕ್ಸ್ ಮಾಡ್ಕೋತೀನಿ. ಕಸ್ಟರ್ಡ್ ಪೌಡರ್ ಅದ್ರೊಳಗೆ ಹಾಕೀನಿ. ಹಾಲು ಬಾಯ್ಲ್ ಆಗೈತಿ, ಸಕ್ಕರೆನೂ ಕರಿಗೈತಿ ಈಗ. ಸೊ ಕಸ್ಟರ್ಡ್ ಹಾಕಿ ತಕ್ಷಣ ಏನು ಮಾಡ್ಬೇಕಂದ್ರೆ ಸ್ಪೂನಿಂದ ಅದನ್ನು ಮಿಕ್ಸ್ ಮಾಡ್ಕೋತಿರ್ಬೇಕು ಗಟ್ಟಿ ಆಗೋವರೆಗೂ, ಇಲ್ಲಾರ್ಕ ಗಂಟಾಗ್ತಾವು. ಹಿಂಗಾಗಿ ಸ್ಪೂನಿಂದ ಮಿಕ್ಸ್ ಮಾಡ್ಕೋಬೇಕು. ಸೊ ಕಸ್ಟರ್ಡ್ದ ರೆಡಿ ಆಗೈತಿ ನೋಡ್ರಿ. ಕ್ವಿಕ್ಲಿ ಈ ಥರ ಮಾಡಿ ಏನು ಮಾಡ್ಬೇಕಂದ್ರೆ ಕೂಲ್ ಡೌನ್ ಮಾಡ್ಕೋಬೇಕು ಮತ್ತು ಫ್ರೀಜಲ್ಲಿ ಇಟ್ಟುಕೊಂಡ್ರು ಓಕೆ. ಸೊ ಎಷ್ಟು ತಿಕ್ಕಾಗೈತೆ ನೋಡ್ರಿ, ಇಷ್ಟಾದ್ರೆ ಸಾಕು. ಈಗ ನೆಕ್ಸ್ಟ್ ಸ್ವಲ್ಪ ಪಿಸ್ತಾ ತೊಗೊಂಡೇನಿ, ಕ್ರಷ್ ಮಾಡ್ಕೊಕಿದ್ದೀನಿ ಆ್ಯಂಡ್ ಒಂದು mango ನು ಕಟ್ ಮಾಡ್ಕೊಂಡ ಈಗ ಇದ್ರದ್ದು ಜ್ಯೂಸ್ ರಿಮೂವ್ ಮಾಡ್ಕೋಬೇಕು. ಜ್ಯೂಸ್ ಅಂದ್ರೆ ಫ್ಲಫಿ ಇರಬೇಕು, ಒಂಥರ ರಬಡಿ ಥರ ಮಾಡ್ಕೋಬೇಕು. ಇದನ್ನು ನೀರೆಲ್ಲ ಹಾಕೊಂಡ ಇದನ್ನು ಮಿಕ್ಸರ್ ಗ್ರೈಂಡರ್ ಒಳಗೆ ಪೇಸ್ಟ್ ಮಾಡ್ಕೋಕಿದ್ದೀನಿ. ಇಲ್ಲಿ ಪಿಸ್ತಾ ತೊಗೊಂಡೇನಿ, ಒಂದು ಕಾಚಿನ ಬೌಲ್ ತೊಗೊಂಡೇನಿ, ಟೋಸ್ಟ್ ತೊಗೊಂಡೇನಿ. ಟೋಸ್ಟನ್ನು ಇಟ್ಕೊಂಡು ಇಲ್ಲಿ. ಆ್ಯಂಡ್ ಹಂಗೆ ಇದು ನಮ್ಮದು mango ಪಲ್ಪ್ ರೆಡಿ ಆಗೈತಿ. ಸೊ ಇದನ್ನು ಈಗ ಏನು ಮಾಡೋದು, ಹೆಂಗೆ ಮಾಡೋದು ಅರೇಂಜ್ಮೆಂಟ್ ಅಂತ ತೋರಿಸ್ತೀನಿ. ಒಂದು ಸ್ವಲ್ಪ ಡಿಫ್ರೆಂಟ್ ಐತಿ. ಸ್ವಲ್ಪ ಕೂಲ್ ಡೌನ್ ಆಗೈತಿ ಈಗ. ಇದ್ರೊಳಗೆ ಮಿಕ್ಸ್ ಮಾಡತ್ತೀನಿ. ಸ್ವಲ್ಪ ಮೇಲೆ ಗಾರ್ನಿಷ್ ಮಾಡಕ್ಕೆ ಇಟ್ಕೋತೀನಿ. ಸೊ ಇದನ್ನು ಮಿಕ್ಸ್ ಮಾಡೋಣ ಈಗ.
ಸೊ ಯಾವ ಫ್ರೂಟ್ ಬೇಕಾದರೂ ನೀವು ಹಿಂಗೆ ಮಾಡ್ಬೋದು. ನಾನಿಲ್ಲಿ mango ತೊಗೊಂಡೇನಿ, ಅದಕ್ಕೆ mango ಕಸ್ಟರ್ಡ್ ಮಾಡತ್ತೀನಿ. ಸೊ ಸ್ಟ್ರಾಬೆರಿದು ಮಾಡ್ಕೋಬೋದು, ಹಿಂಗೆ ಯಾವುದು ಫ್ರೂಟ್ದು ಮಾಡ್ಕೋಬೋದು. ಸೊ ಈ ಟೈಪ್ ಮಾಡಿದ್ರೆ ಆಯಿತು, ಇದು ರೆಡಿ ಆಗೈತಿ. ಸೊ ಈಗ ಇದನ್ನು ಹೆಂಗೆ ರೆಡಿ ಮಾಡೋದು ಅಂತ ತೋರಿಸ್ತೀನಿ. ಹಿಂಗೆ ಯಾವುದಾದ್ರೂ ಒಂದು ಕಾಚಿನ ತಗೋರಿ ಅಥವಾ ಯಾವುದಾದ್ರೂ ಒಂದು ಬೌಲ್ ತಗೋರಿ. ಸೊ ಮೊದಲ ಬೇಸಿಲಿ ಟೋಸ್ಟ್ ಇಟ್ಕೋತೀನಿ. ಸೊ ಒಂದು ಲೇಯರ್ ಟೋಸ್ಟ್ ಆಯಿತು. ಈಗ ನಾವು ಏನು ಸಕ್ಕರೆ ಪಾಕ ಮಾಡ್ಕೊಂಡಿದ್ದಿಲ್ಲ, ಇದನ್ನು ಈಗ ಇದ್ರೊಳಗೆ ಹಾಕ್ಬೇಕು. So second layer sugar syrup ಆದಮೇಲೆ ಈಗ ನಾವು ಕಸ್ಟರ್ಡ್ ಮತ್ತು mangoದು ಏನು ರೆಡಿ ಮಾಡ್ಕೊಂಡಿದ್ದಿಲ್ಲ ಇದು, ಈಗ ಇದನ್ನು ಇದ್ರೊಳಗೆ ಹಾಕಬೇಕು.
ಸೊ ಶುಗರ್ ಸಿರಪ್ ಆದಮೇಲೆ ನಾವು ಏನು ಕಸ್ಟರ್ಡ್ ಮಾಡಿದ್ದಿಲ್ಲ ಅದನ್ನು ಈ ಟೈಪ್ ಒಂದು ಲೇಯರ್ ಹಾಕಬೇಕು ಟೋಸ್ಟ್ ಮೇಲೆ. ಆ್ಯಂಡ್ ಮೇಲೆ ಸ್ವಲ್ಪ ನಾನಿಲ್ಲಿ mango ಪಲ್ಪ್ ಹಾಕತ್ತೀನಿ. ನೀವು mango ಸ್ಲೈಸ್ ಕೂಡ ಹಾಕೋಬಹುದು. ಮತ್ತು ರಿಪೀಟ್ ಮಾಡೋದು ಅದ ಪ್ಯಾಟರ್ನ, ಲೈಕ್ ಟೋಸ್ಟ್ ಇಟ್ಕೋದು ಮತ್ತು ಸಕ್ಕರೆ ಪಾಕ ಏನು ಸಿರಪ್ ಮಾಡಿದ್ದಿಲ್ಲ ಅದನ್ನು ಹಾಕೋದು. ಆ್ಯಂಡ್ ಮೇಲೆ ಸ್ವಲ್ಪ ಮತ್ತು ನಾವು ಏನು ಕಸ್ಟರ್ಡ್ ಮಾಡಿದ್ದಿಲ್ಲ ಅದನ್ನು ಹಾಕೋದು. ಸೊ ಇದೇ ಟೈಪ್ ಇದನ್ನು ನೀವು ಹಿಂಗೆ ಪ್ಯಾಟರ್ನ್ ರಿಪೀಟ್ ರಿಪೀಟ್ ಮಾಡ್ಕೋತ ಹೋದ್ರೆ ಆಯಿತು. ಸೊ ಇದು mango ಫುಡ್ಡಿಂಗ್ ಮಾಡತ್ತೀನಿ, ನೀವು ಯಾವ್ದು ಬೇಕಾದ್ರೂ ಫ್ರೂಟದ್ದು ಮಾಡ್ಕೋಬೋದು. ನಾನು ಇಲ್ಲಿ ಮತ್ತೆ ಮೇಲೆ ಕಸ್ಟರ್ಡ್ ಹಾಕತ್ತೀನಿ, ಟೋಸ್ಟ್ ಮೇಲೆ ಸಿರಪ್ ಮೇಲೆ ಕಸ್ಟರ್ಡ್ ಹಾಕಿ ಸ್ವಲ್ಪ ಫ್ರಿಜ್ ಒಳಗೆ ಇಡ್ತೀನಿ. ಸೊ ಕಸ್ಟರ್ಡ್ ಹಾಕಿ ಸ್ವಲ್ಪ mango ಪಲ್ಪ್ ಹಾಕಿ ಫ್ರಿಜ್ ಒಳಗೆ ಇಟ್ಟರೆ ಸ್ವಲ್ಪ ಗಟ್ಟಿ ಆಗ್ತೈತಿ ಫುಡ್ಡಿಂಗ್ ಅಂತೇಳಿ. ಸ್ವಲ್ಪ ಗಟ್ಟಿ ಆಗಾಕಿಟ್ಟು ಮತ್ತು ಫ್ರಿಜಿಂದ ತೆಗೆದು ನಾನು ಮತ್ತೊಂದು ಸ್ವಲ್ಪ ಕಸ್ಟರ್ಡ ಮೇಲೆ ಹಾಕತ್ತೀನಿ. ಆ್ಯಂಡ್ ಕಸ್ಟರ್ಡ್ ಹಾಕೊಂಡ ಮೇಲೆ ನೀವು ಡ್ರೈ ಫ್ರೂಟ್ಸ್ ಹಾಕೋರಿ ಅಥವಾ ಡೆಕೋರೇಷನ್ಗೋಸ್ಕರ ನೀವು mango ಸ್ಲೈಸ್ ಹಾಕೋಬಹುದು, ಟೂಟಿ ಫ್ರೂಟಿ ಹಾಕೋಬಹುದು. ನಾನಿಲ್ಲಿ ಸಣ್ಣಾಗಿ ಕಟ್ ಮಾಡಿರುವಂಥ ಮಾವಿನಕಾಯಿ mango ಪೀಸಸ್ ಹಾಕಾಕತ್ತೀನಿ. ಯಾಕಂದ್ರೆ ನಾನಿದು mango ಫುಡ್ಡಿಂಗ್ ಮಾಡೀನಿ, ಅದಕ್ಕೆ mango ಹಾಕಾಕತ್ತೀನಿ. ನೀವು ಯಾವ ಫ್ರೂಟ್ದು ಹಾಕ್ತೀರಿ ಅದು ಹಾಕಿದ್ರು ಓಕೆ. ಆ್ಯಂಡ್ ಮಿಕ್ಸ್ ಫ್ರೂಟ್ದು ಮಾಡ್ಕೋಬಹುದು ಬೇಕಿದ್ರೆ. ನಾನಿಲ್ಲಿ ಪಿಸ್ತಾ ಹಾಕಾತೀನಿ ಆ್ಯಂಡ್ ಸ್ವಲ್ಪ ಟೂಟಿ ಫ್ರೂಟಿನೂ ಹಾಕಾತೀನಿ. ಸೊ ಯಾವ್ದು ಬೇಕಾದ್ರೆ ಡ್ರೈ ಫ್ರೂಟ್ಸ್ ನೀವು ಮೇಲೆ ಡೆಕೋರೇಷನ್ಗೆ ಹಾಕಿದ್ರೆ ಆಯಿತು. ನಮ್ಮದು ಇದು pudding recipe, mango pudding ready ಆಗೈತಿ. ಈಗ ಹೆಂಗೆ ಅನ್ಸತೈತಿ ಅಂತ ಕಾಮೆಂಟ್ ಮಾಡಿರಿ. ಆ್ಯಂಡ್ ಖಂಡಿತ ಎಲ್ಲರೂ ಟ್ರೈ ಮಾಡಿರಿ. <laughs> ಸೊ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊರಿ, ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಇಲ್ಲಿ ನಮ್ಮ ಮಮ್ಮಿನ ಫ್ರೆಂಡ ನಾ ಪ್ರೆಗ್ನೆಂಟ, ಹಿಂಗಾಗಿ ಎಲ್ಲ ಅಡುಗೆ ಮಾಡ್ಕೊಂಡು ಬಂದಿದ್ರು. ಭಾಳ ವೆರೈಟೀಸ್ ತಂದಿದ್ರು. ಲೈಕ್ ತಾಲಿಪಟ್ ಆಗಿರ್ಬೋದು, ಸ್ವೀಟಲ್ಲಿ 2-3 ಟೈಪ್ ತಂದಿದ್ರು, ಚೋಡ 2-3 ಟೈಪ, ಸಂಡಿಗೆನೂ 4-5 ಟೈಪ್ ತಂದಿದ್ರು. ಆ್ಯಂಡ್ ಪಲ್ಯಗಳ್ನು ತಂದಿದ್ರು, ಅನ್ನ ಮೊಸರ ಚಪಾತಿ ಉಪ್ಪಿನಕಾಯಿ 3-4 ಟೈಪ್ ತಂದಿದ್ರು. ಏನು ತಿನ್ನೋದು ಏನು ಬಿಡೋದು ಹಂಗಾಗಿತ್ತು.
ಪಾಪ ಇಷ್ಟೆಲ್ಲ ಮಾಡ್ಕೊಂಡು ಬಂದಿದ್ರು ನನ್ನ ಸಂಬಂಧ ಪ್ರೆಗ್ನೆಂಟ್ ಅಂತೇಳಿ. ಸೊ ನಮ್ಮ ಸೈಡ್ ಹಿಂಗೆ ಪ್ರೆಗ್ನೆಂಟ್ ಇದ್ದಾಗ ಎಲ್ಲರೂ ಹಿಂಗೆ ತೊಗೊಂಡ್ ಬರ್ತಾರೆ ಏನರ ತಿನ್ನಾಕ, ಅಡುಗೆ ಮಾಡ್ಕೊಂಡೆಲ್ಲ.
ಎಲ್ರು ಊಟ ಮಾಡಿ ಹೇಳ್ರಿ. ಇಂದ ಏನೇನು ಐತಿ ನೋಡ್ರಿ ಇಲ್ಲಿ ವೆರೈಟಿ. ಬ್ಯಾಗ್ರ ತೆಗಿಯೋಗ್ಲಪ್ಪನು.
ಯಾಕೆ ಮಾಡಿದ?
ಏನ್ ಭಾರಿ ಮಾಡಿಲ್ಲ.
ನಾ ಇಂದು ಹೊಸ ಟ್ರೈ ಮಾಡಿದೆ ನಿಂದು.
ದಿನ ಸ್ಪೆಷಲ್ ಸ್ಪೆಷಲ್ ಡಿಶ್ ಸಿಗೋದಲ್ಪ.
ನಂಗೆ
ಊಟ ಮಾಡೋದಿತ್ತು ಮೊದ್ಲು.
ಹೋಲ ಬ್ಯಾಗ್ರೆ ತೆಗೆದಿಟ್ಟು ಬರೋ ಹೋಗಿ ನೋಡಿದ್.
ಮಾವಿನಕಾಯಿ ತರ್ತೀನಿ.
ಬಂದ್ ಬಂದ ಕೂಡಲೇ ಐಸ್ ಕ್ರೀಮ್ ಇದು. ನೀನ ಮಾಡಿದಿ ಇದನ್ನ?
ಇಲ್ಲ, ಅಲ್ಲಿ ಮಾಸ್ಟರ್ ಶೆಫ್ ಕರೆದಿದ್ದು. ನಾನ ಮಾಡೋಲ್ಲ, ಮತ್ತಾರು ಮಾಡ್ತಾರ. ಇದು 2 ಸ್ಪೂನ್ಲೆ ಎತ್ತಕ್ ಬೇಕು.
ಸ್ಪೂನ್ಲೆ ಬರ್ಲಾಗನ 2 ಸ್ಪೂನ್ಲೆ ಹಾಕಬೇಕಾಕೈತಿ. ಇದೇನು ಟೋಸ್ಟ್ ಹಾಕಿದಿ? ಟೋಸ್ಟ್ ಹಾಕಿದ್ರಾಗ
ಹಂಗ ಹೊಸ ಟ್ರೈ ಮಾಡಿದೆ, ಏನ ಗಟ್ಟಿ ಆಗ್ಬೇಕಂದ್ರ.
ಅನ್ನ ಟೋಸ್ಟ್ ತೊಂಬತ್ತು ಹಾಕಿದ ಒಂದು ಮನ್ಯಂಗ
ತಿಂದು ನೋಡ್ರಿ ಹೆಂಗೆ.
ಸಾಕ್ತಾ ಇಷ್ಟ. ಎಕ್ಸ್ಪೆರಿಮೆಂಟ್ ಎಲ್ಲ ನಮ್ಮ ಮ್ಯಾಗ ಇರ್ತಾವು.
ನಕ್ಕದ ಯಾಕಪ್ಪನು? ಖರೆ ಖರೆ ಹೇಳೋದ, ಸುಳ್ಳೆಲ್ಲ ಹೇಳೋದಿಲ್ಲ. ಚಲೋ ಆಗಿದ್ದೇನಿಲ್ಲ ಅಂತ.
ಆಗಿ ಚಲೋ.
ಖರೆ.
ಟೋಸ್ಟ್ ಟೋಸ್ಟ್ ಒಂದು ತಿಂತೇನೆ.
ಇನ್ನ ಜರ
ಮಸ್ತ್ ಆಗೈತಿ.
ಟೋಸ್ಟ್ ಹಾಕಿದಾಳ.
ಗಟ್ಟಿ ಹಾಕ್ಬೇಕ್ರಿ ಅದು.
ಚಲೋ ಆಗೈತಿ.
ಯಾನ್ರಿ ಟೋಸ್ಟ್ ಹಾಕಿದಾಳ್ರಿ?
ಅದೇ ಖಾರ ಚಪಾತಿ ಮಸ್ತ್
ಚಲೋ ಆಗೈತಿ, ಖರೇನ ಚಲೋ ಆಗೈತಿ. ಶಿಕ್ರಾಣಿ ಚಪಾತಿ ಪನ್ನೂನ್ ಫೇವ್ರೇಟ್ ಆದ್ರೆ ಪನ್ನು ಕಾದಿಲ್ಲ, ನಾವೆಲ್ಲ ತಿಂದು ಬಿಟ್ಟಿದೆವು.
ಏ, ನಂಗೆಲ್ಲ ಗುರ್ತಿತ್ತಪ್ಪು.
ನಿನ್ನ ಸಂಬಂಧ ಮಾಡಿದೆವು ಅದು. ಇದು ಎರಡನೇ ಸಲ ತಗೋಬೋದ್ರ ನಾ ಚಲೋ ಆಗಿಲ್ಲ ಅಂತ ತಿಳ್ಕೊಂಡೆ.
ಆಗಿತ್ತು.
ನೀವು ನೋಡ್ರೆ ಚಲೋನ ಆಗೈತಿ ತಿಳ್ಕೊರಿ.
ಚಲೋ ಆಗೈತಿ.
ಯಾಕ ಯಾಕ ಬಡ್ಸ್ಕೊತಿ ನೋಡಿ. ನಮ್ಮ ಚೇರಿ ಕಾರ್ಬಾರ್ ಮಾಡೈತಿ ಈಗ. ಮಡಕೆ ಮಡಕೆ ಅಂತದ ಯಾನಿಲ್ಲ ಹಾಕರ್ ನೀವು. ಹಾಯ್ ಮಾಡ್ರಿ ಕರೆ. ಯಾನ್ ಮಾಡ್ತು ನಿಂಗೆ ಚೂರ್ತು ಪಾಪಿಗೆ ಬಾಯಿಗೆ ಚೂರಿ ತಿಳಗತ್ ಬರಕೈತಿ ನೋಡ್ಲ ಪಾಪ. ಅದ್ರ ದಂಡೆ ಹೋಗ್ಬೇಡನಪ್ಪ.
ಹೋಗ್ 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 ಹೋಗ್.
ಈಗ ಈಗ.
ಸೊ ಫ್ರೆಂಡ್ಸ್, ನಾವ್ ಇವಾಗ ರೆಡಿಯಾಗಿ ಹೊಲಕ್ ಹೊಂಟಿದೆವು. ನಮ್ ಹೊಲ್ದಾಗ ಬಾಳ ದಿವಸ ಆಯ್ತು ಹೋಗಿಲ್ಲ ನಾವ. ಈಗ ಲಾಗ್ ಮಾಡತ್ತೇವು.
ಭಾಳ ದಿನ ಅಂದ್ರೆ ಭಾಳ ದಿನ ಆಯ್ತದ, ಒಂದ್ ತಿಂಗಳಾಗಿರ್ಬೇಕು. ಆ ಆಕೆ ನಗ್ ನಗ್ ನೋಡ್ಕೊಂಡು ಪರಿ.
ಹಾಯ್ ಮಾಡ್ಕೊಂಡು.
ಪನ್ನು ದಿದಿನ್ ಬಿಟ್ ಬೈದೇವಲ್ಲ ಪರಿ, ನಾವ್ ಹೆಂಗ ಪನ್ನು ದಿದಿನ್ ಬಿಟ್ ಬೈದೇವಲ್ಲ.
ಹಾ.
ಪರಿ, ಇದ್ ಗಿಡ ಎಟ್ ದೊಡ್ಡದಾಗೈತಿ ನೋಡ್ರಿ ಮರಿ. ಹಸಿರು ಹಸಿರು ತಪ್ಲಾಗಿದಾವಲ್ಲ. ನೆಲ್ಲಿಕಾಯಿ ಎಲ್ಲಿ ಹೋದು ಎಲ್ಲ? ನೆಲ್ಲಿಕಾಯಿ ಒಂದ್ ಬಿ ಇಲ್ಲ ನೋಡಿ. ಏನಲ್ಲ ಪಾಪ ಗಿಡ ಎಲ್ಲ ಒಣಗ್ತದಾವ ನೋಡಿ ಬಿಸ್ಲಾಗ. ನಾ ಬರುಲಾಗ ನಾ ನೀರ ಉಸಾಬ್ರಿನ ಇಲ್ಲ ಅದಕ್ ಪಾಪ. ನೀರ ಹಾಕಿಲ್ಲ ಅವ್ರ ನೆಟ್ಗಂಗೆ. ಭಾಳ ದಿನ ಆದ್ಮೇಲೆ ಬಂದೇವು ನಮ್ಮ ಗಾರ್ಡನ್ಕ. ನಾ ಒಂದು 2-3 ತಿಂಗಳಾಯ್ತು, 4 ತಿಂಗಳಾಯ್ತು ಬಂದಿಲ್ಲಲ್ಲ ಅವ್ರನ್ನ. ಅವಾಗಿಂದ ನೀರು ಹಾಕಿಲ್ಲ ನೋಡಿ ಪಾಪ ಇದಕ್ಕೆ. ನೀರು ಹಾಕುಲಾಗನ ಏನ್ ನೆಟಗೆ ಬರೋಲ್ಲ ಪಾಪ. ನಮ್ಮ ಕೂಡ ಚೆರಿ ಪರಿ ಬಂದಾರು. ಪರಿ ಎಲ್ಲೆಲ್ಲಿ ತಿರ್ಗಾಡ್ಕದೀನಿ? ಇಲ್ಲಿ ಯಾನ್ ಹತ್ತಿದಾವ ನೋಡಿಲ್ಲಿ. ಇವು ಯಾನಿವ? ಇವು ಯಾನಿವು? ಇವು ಯಾನಿವು? ಮಾವಿನಕಾಯಿ, ಮಾವಿನಕಾಯಿ. ಹರಿಬೇಡ, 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 ಸುಮ್ ಹಿಡ್ಕೊ. ಇಲ್ಲಿ ದೊಡ್ಡ ದಂಡೆ ಬೈಲ್, ಇದು ದೊಡ್ಡದೈತ್ ನೋಡಿ. ನಡುಕ್ ಬೈಲ್, ನಡುಕ್ ಬಾ. ಹೈದವ್ಲಕ್ರಿ ಅಂದ್ರ ಬಿ ಇದು ಎಷ್ಟು ದೊಡ್ಡದಾಗೈತ್ ನೋಡಿ. ಮಾವಿನಕಾಯಿ ತಿನ್ನಕ್ ನಾವು ಉಪ್ಪ, ಖಾರ, ಸಕ್ರಿ, ಚಾಕು ಎಲ್ಲ ತಂದೆವು. ಎಷ್ಟ್ ದೊಡ್ಡದಾಗೈತಲ್ಲ ಮೊಟ್ಟೆ ಮೊಟ್ಟೆ. ಅಯ್ಯ, ಅದಕ್ ಪಾಕ್ ಕುಡ್ಕ, ಮಾವಿನಕಾಯಿ ಪಾಕ್ ಕುಡ್ಕ. ಇದ ದೊಡ್ಡದಾಗೈತಿ ಎಲ್ಲಾ ಗಿಡದಾಗ. ಓ, ತೆಳಗೆ ಎಟ್ಟುಕನೆ ಹೈದಾವ್ ನೋಡ್ರಿ ಇವ. ನಾವ್ ನೋಡಿಲ್ಲ. ಮೊನ್ನೆ ಎರಡ್ ಸಣ್ಣ ಇದ್ದು ನೋಡು. ಮ್ಯಾಲ್ ಬಿ ಹತ್ತಿದಾವಲ್ಲ ಈ ಕಡೆ ಎಲ್ಲ ಸೈಡ್ಕ. ಸೊ ನಾವು ಹರಿಯವ್ರದೇವು, ನಾವು ಹಚ್ಚಿಂದ, ನಾ ಹಚ್ಚಿಂದ ಮಾವಿನಕಾಯಿ ಗಿಡದಾಗಿಂದ ಮಾವಿನಕಾಯಿ. ಇದು ಗೋವಾ ಮಾವಿನಕಾಯಿ. ಹರಿಲಿ ಎಲ್ಲಾರ ಬರೀ ನಡಿ, ನಾವು ಮಾವಿನಕಾಯಿ ತಿನ್ನೋಣ. ಈ ಕಡೆ ಬಾ, ಈ ಕಡೆ ಬಾ. ಖಾಲಿ ಬರೀ ಕ್ಯಾಮ್ರಾದಾಗ ಬರೋ ರೀತಿ. ಹಾಯ್ ಮಾಡು, ಹಾಯ್ ಮಾಡು.
Hi.
Hi friends, ಹೆಂಗಿದ್ರಿ?
Hi, Didi.
ಹೆಂಗಿದ್ರಿ?
Hi, Didi.
ಆರಾಮಿದ್ದೀರಿ?
ಅಮ್ಮ ದಿದಿ.
ಕಮೆಂಟ್ ಮಾಡ್ರಿ,
ತಮ್ಮ
ಸಬ್ಸ್ಕ್ರೈಬ್ ಮಾಡ್ರಿ.
ಸಪಸ್ ಮಾಡಿ.
ನಾವ್ ಏನ್ ಅನ್ಕೋತೀವಿ ಎಲ್ಲ ಹಸ್ತಾಳು. ಸೊ ಫಸ್ಟ್ ಮಾವಿನಕಾಯಿ ಈ ವರ್ಷದಿಂದ ಹರಿದೇವು.
ಏನೇನು ಮಾತಾಡ್ತಾರೆ. ಇನ್ನೂ ಭಾಳಷ್ಟು ಹತ್ತಾವ ಇಲ್ಲಿ, ಎಷ್ಟು ದೊಡ್ಡ ದೊಡ್ಡ ಆಗ್ಯಾವು. ಅದು ಸಾಕು, ಒಂದ ಸಾಕು. ಇದ ಕೈ ಹಚ್ಚಬೇಡ, ಕೈ ಹಚ್ಚಬೇಡ, ಇದ ಹಾಕ್ತಿ. ಬಂದ್ರ ನೋಡ್ರಿ, ಎಲ್ರ ಪಲ್ಯ ಇದ್ರ ಬದ್ನಿಕಾಯಿ ಹರಿಯೋದ ಇದ ಮಾಡ್ತಾರು. ಇದು ನಮ್ಮ Farm-house office ಅದ. ಅಲ್ಲಿ ಒಳಗೆಲ್ಲ ತೋರಿಸ್ತೀನಿ ನಿಮ್ಗೆ ಹೆಂಗೈತಿ ಅಂತೇಳಿ ಇನ್ನೊಮ್ಮೆ ಯಾವಾಗಾದರೂ. ಯಾಕಂದ್ರೆ ಈಗ ಅಲ್ಲಿ ಹುಡುಗರ ಕೆಲಸ ಮಾಡಕತ್ತಾರು, ವಿಡಿಯೋ ಎಡಿಟಿಂಗ್ ಎಲ್ಲ, ಹಿಂಗಾಗಿ ಇವತ್ತು ತೋರ್ಸಂಗಿಲ್ಲ.
ಸೊ ನಾ ಇಲ್ಲಿ ಫ್ರೆಶ್ ಪುದೀನ ತಗೊಳಕತ್ತೀನಿ, ಯಾಕಂದ್ರೆ ನಾಳೆ ಪಾನಿಪುರಿ ಮಾಡ್ಬೇಕಂತ ಹೇಳಿ ಪ್ಲ್ಯಾನ್ ಐತಿ. ನೋಡೋಣ ಏನಾಗ್ತೈತಿ ಅಂತ ಹೇಳಿ. ಸೊ ಒಂದ್ಸಲ ನಾನು ಇದು ಪುದೀನ ಹಚ್ಚೀನಿ 2 ವರ್ಷ ಹಿಂದಕ್ಕೆ. ಈಗ ಆಟೋಮೆಟಿಕ್ಲಿ ಅದು ಸ್ಪ್ರೆಡ್ ಆಗಿ ಆಟೋಮೆಟಿಕ್ಲಿ ಬರ್ತೈತಿ, ಸ್ವಲ್ಪ ಒಣಗ್ತೈತಿ ನೀರಿದ್ದಾಗ ಮತ್ತು ಜಾಸ್ತಿ ಸ್ಪ್ರೆಡ್ ಆಗ್ತೈತಿ. ಸೊ ಹಿಂಗಾಗಿ ಆ್ಯಂಡ್ ಭಾಳಷ್ಟು ಟೈಪ್ಸ್ ಆಫ್ ಹೂನು ಹಚ್ಚಿದ್ನಿ, ಆದ್ರೆ ಬಿಸಿಲೊಳಗೆಲ್ಲ ಒಣಗಿ ಹೋಗ್ಯಾವು. ನಾನು ಇದ್ನವಾಗ ಎಲ್ಲ ಪ್ಲಾಂಟ್ಸ್ ನೀರು ಹಾಕೋದು, ಹೂ ಗಿಡ ಹಚ್ಚೋದು, ಏನರ ಕಾಯಿಪಲ್ಯ ಹಚ್ಚೋದು, ಹಿಂಗೆ ಡೈಲಿ ಹೊಲಕ್ಕೆ ಬರ್ತೀನಿ. ಆದ್ರೆ ಈಗ ನನಗೂ ಆಗತ್ತಿಲ್ಲ, ಹೀಗಾಗಿ ನಾನು ಏನೂ ಬಂದಿಲ್ಲ ಆ್ಯಂಡ್ ಏನೂ ಹಚ್ಚಕ್ಕೂ ಹೋಗಿಲ್ಲ. ಯಾಕಂದರೆ ಈಗ ಪ್ರೆಗ್ನೆನ್ಸಿ ಒಳಗೆ ನಂಗಂತೂ ಆಗಂಗ ಇಲ್ಲ, ಹೀಗಾಗಿ ಮನ್ಯಾಗ ಇರ್ತೀನಿ. ಆ್ಯಂಡ್ ಬಿಸಿಲು ಭಾಳ ಐತಿ, ಹಿಂಗಾಗಿ ನಾನು ಹೋಗೇ ಇಲ್ಲ. ಸೊ ನಾನು ಫ್ರೆಶ್ ಪುದೀನ ಹರಿಯುವಾಗ ಸ್ಮೆಲ್ ಅಂತೂ ಸಖತ್ತಾಗಿ ಬರಾಕತ್ತಿತ್ತು. ನಾಳೆ ಪಾನಿಪುರಿ ಮಾಡೋಣಕತ್ತಿದ್ರು, ಹಿಂಗಾಗಿ ತಗೋಕತ್ತೀನಿ. ಬಟ್ ನನ್ನ ಕಡೆ ಮಾಡೋದಾಗ್ತೈತೇನಿಲ್ಲ ಅಂತ ಗೊತ್ತಿಲ್ಲ, ಯಾಕಂದ್ರೆ ಈಗ ಪ್ರೆಗ್ನೆನ್ಸಿ ಒಳಗೆ ಭಾಳಷ್ಟು ಸುಸ್ತಾಗ್ತೈತಿ, ಏನರ ಸ್ವಲ್ಪ ಕೆಲಸ ಮಾಡಿನಪ್ಪ ಅಂದ್ರೆ ಅದಕ್ಕೆ ನೋಡೋಣ ಏನಾಗ್ತೈತಿ ಅಂಥೇಳಿ ಹಂಗೆ ತಗೊಳಕತ್ತಿದ್ನಿ. ಆ್ಯಂಡ್ ನಮ್ಮ ಗಾರ್ಡನ್ ಒಳಗೆ ಮಾವಿನಕಾಯಿನೂ ಭಾಳ ಹತ್ತಿದ್ದು, ನೆಲ್ಲಿಕಾಯಿನೂ ಭಾಳ ಹತ್ತಿದ್ದು, ಆದ್ರೆ ಈಗ ಒಂದೂ ಇಲ್ಲ, ತಿನ್ನಕ್ಕೆ ಬೇಕಾಗಿದ್ರೆ ಭೀ ಒಂದು ಸಿಗತ್ತಿಲ್ಲ, ಈಗೆಲ್ಲ ಉದ್ರು ಹೋಗ್ಯಾವು.
ರವಿ ಹೋದ ವರ್ಷ ಅಟ್ಟ ಹತ್ತಿಲ್ಲಲ್ಲ ರೀ, 2 3 4 ಆಗಿದಾವ.
ಅಲ್ಲಿ ನೋಡ ಎಷ್ಟು ಮಟ್ಟಿಗಿದಾವ.
ತೆಗಿಬೇಕು.
ಹಿಡಿ ಒಂದೆರಡು.
ಅವ್ರಿಗೆ ಹೇಳ್ರಲ್ಲ, ಅಲ್ಲಿ ಕೈಗೆ ಬರ್ಲ ಏನ್ರಿ, ಅವ್ರ ಮ್ಯಾಲಿನ ನುಗ್ಗಿಕಾಯಿ ತೆಗೆದು ಕೊಡ್ ಬರ್ಲ. ಈಗ ಮ್ಯಾಲ್ ತೋರ್ಸ್ರಿ, ಮ್ಯಾಲ್.
ನುಗ್ಗಿಕಾಯಿ ನುಗ್ಗಿಕಾಯಿ.
ನೀ ಏನ್ ಮಾಡಕಿದಿ? ನುಗ್ಗಿಕಾಯಿ ತಗೊಂಡಿರಿ. ಮೊಬೈಲ್ ಬೇಕು, ಮೊಬೈಲ್ ಹಾಕಿ ವಿಡಿಯೋ ಮಾಡ್ತಾಳತ್ತ.
ನೋಡಿ ಇಲ್ಲೊಂದ್ ಎರಡು ತಗೋ.
ತಗೋ ನುಗ್ಗಿಕಾಯಿ ತಗೋ.
ದೇಸಿ.
ಹಾ, ಇವು ದೇಶಿದವು ಖರೆ. ನಾ ಅಷ್ಟ್ ಮ್ಯಾಲೆ ಹೆಂಗ್ ಕದಿಕ್ ಬರೋದ್ರ ನಮ್ಗ?
ನಾ ಹಿಂಗ್ ಬಗಸ್ತೇನೆ ನೋಡಿ, ಹಾಕೋ.
ಇಷ್ಟ್ ನೆಲ್ಲಿಕಾಯಿ ನೆಲ್ಲಿಕಾಯಿ ಅನ್ಕೊ, ನುಗ್ಗಿಕಾಯಿ ನುಗ್ಗಿಕಾಯಿ ಈಗ ತೆಗ್ದು.
ಮುಂದೆ ಬರ್ತಾವ.
ನಮ್ಮ ಹೊಲ್ದಾಗಿನ ನುಗ್ಗಿಕಾಯಿ. ಇದ್ರಾಗ ದೇಶಿ ಬಿದಾವು ಮತ್ತು ಇದು ಬಿದಾವಲ್ಲ ರೀ. ದೇಶಿ ನಾ ಕೃಷ್ಣಮೈ ಹೆಚ್ಚಿದ್ದವು. ಇವೆಲ್ಲ ನಾವು ಹಚ್ಚೋ ಗಿಡ. ಮಮ್ಮಿ ಪರಿ ಚರಿ ಮುಂದೆ ಹೋಗ್ಯಾರು, ನಾನೀಗ ಹೊಂಟೇನಿ. ಆಕಿರ ಹಾದ್ಯಾಗ ಕೊತ್ತಾಳ ನಡಿವಳ ಪರಿ. ಸೊ ಇಲ್ಲಿ ಹಿಂದೆ ನೋಡತ್ತಿರ್ಲ ಕಬ್ಬು. ಸೊ ಅಲ್ಲಿ ನಮ್ದು ಥಾರ್ ನಿಲ್ಸೋ, ಅಲ್ಲಿಂದ ಅಲ್ಲಿ ಎಂಡ್ ಮಟ್ಟ ನಮ್ದು ಹೊಲ. ಸೊ ನಿಮ್ಗೆ ತೋರಿಸ್ತೀನಿ ಅಲ್ಲಿ ಹೋಗಿ ನಮ್ದು ಕೆರೆ ಎಲ್ಲ ಹೆಂಗೈತೆ ಅಂಥೇಳಿ. ಸೊ ಇಲ್ಲಿ ಕಬ್ಬು ಹಚ್ಚಾರಲ್ಲ, ಇಲ್ಲೆಲ್ಲ ಮೊದ್ಲು ಗ್ರೇಪ್ಸ್ ಇತ್ತು. ಸೊ ಇಲ್ಲೂ ಎಲ್ಲ ಗ್ರೇಪ್ಸ್ ಇತ್ತು. ಆ ಸೈಡ್ದ ಗ್ರೇಪ್ಸ್ ನಿಮ್ಗೆ ಮೊದಲಿನ vlog ಒಳಗೆ ತೋರ್ಸೇನಿ. ಸೊ ಅಲ್ಲಿ ಎಲ್ಲ ಈಗ ಗ್ರೇಪ್ಸ್ ಐತಿ, ಇಲ್ಲಿಯೂ ಇತ್ತು. ಈಗ ನಾವು ಕೆರೆ ಕಡೆ ಹೊಂಟೇವಿ. ನಾ ಮಮ್ಮಿ ಪರಿ ಚರಿ ಎಲ್ಲ ಸ್ವಲ್ಪ ವಾಕಿಂಗ್ ಮಾಡ್ಕೋತ. ಆ್ಯಂಡ್ ಬಿಸಿಲು ಹೋಗೈತಿ, ಸ್ವಲ್ಪ ಕೂಲ್ ಚಲೋ ಅನ್ಸತೈತಿ. ಆ್ಯಂಡ್ ಭಾಳ ದಿನ ಆಯಿತು ಹೊಲಕ್ಕೆ ಬಂದಿರಲಿಲ್ಲ, ಹಿಂಗಾಗಿ ಹಸಿರು ಹಸಿರು ನೋಡಿ ಮಸ್ತ್ ಅನ್ಸತೈತಿ. ಅಲ್ಲೇನು ಮಾಡ್ತೀರಿ ಬೈಕ್ರಿ? ಮಾ ಬೇಕು ದಮ್. ಅದು ಬೀಳಂಗಿಲ್ಲ ಮಮ್ಮಿ ರೀ, ಹಂಗೆ ಹೆಂಗೆ ಬಿದ್ದೋತದ. ಹಿಲ್ಲಿಕಾಯಿ ಹೈದವು. ಅಲ್ಲಿ ಹೈದಾವ ನೋಡ್ರಿ, ಸಣ್ಣ ಸಣ್ಣ ಸಣ್ಣ. ಇಲ್ಲಿ ನಾವು ಹಚ್ಚೇವಿ ಹಿಲ್ಲಿಕಾಯಿ. ಹೂ ಎಷ್ಟ್ ಚಂದ ಬಿಟ್ಟದಾವಲ್ಲ ರೀ. ಇಷ್ಟೆಲ್ಲ ಹಿಲ್ಲಿಕಾಯಿ ಐತ. ಹಾ, ಕೊಡ್ತೇನೆ ಕೊಡ್ತೇನೆ ನಮ್. ಎಷ್ಟ್ ಚಂದ ಹೂ ಬಿಟ್ಟಿದಾವ ನೋಡ್ರಿ.
ಜೋರ್ದಾಗ ಹೇಳಿ ಕೇಳಿ ಹೋಗ್ಬೇಕು.
ಹೆಂಗ್ ಚೀರ್ತಾಳ.
ಹೊಲಕ್ಕೆ ಹೋಯ್ನ ಅಂತ.
ನಾ ಈ ಸಾಲ ಐತ್ ನೋಡ್ರಿ, ನೀರ್ ಉಣ್ಸ್ತಾರು. ಇಲ್ಲಿ ಸೌಂತಿಕಾಯಿ ಕರ್ಡಗ್ಲಿಕಾಯಿ ಹಾಕತ್ ಹೇಳಿನ krishna ಬೈ.
ನೀರು ಬರೋದು ನೋಡು ಒಣಗಿ.
ಯಾಕೆ ಹಿಂಗ್ ಕಟ್ ಮಾಡ್ರಿವ? ಎಲ್ಲಾನು ಕಟ್ ಮಾಡಿದಿರಿ.
ಮತ್ತೆ ಚಟ್ನಿ ಮಾಡಿ ಹಿಂಗ ಮಾಡುದಿಲ್ಲ, ಇನ್ನೂ ತಯಾರಾಗೋದು.
ಹಿಂಗ ಎಲ್ಲಾನು ಒಂದ್ ದಂಡಿದಿಂದ.
ಹಿಂಗ ಮಾಡ್ತಿದ್ಲ ಖಾಯಂ ನೋಡಿಲ್ಲ.
ನಾನು ನೋಡಿಲ್ಲ. ಇದು ಕರಿ ದ್ರಾಕ್ಷಿ ವಿಡಿಯೋದಾಗ ತೋರ್ಸಿನ್ ನೋಡ್ರಿ. ಇದು ಚಟ್ನಿ ಮಾಡೋದಂದ ಹಿಂಗ ಏನ್ರಿ ಅದು? ಚಟ್ನಿ ಮಾಡಿದಾರೆ.
ಏಪ್ರಿಲ್ ಚಟ್ನಿ ಅದು. दुष् करते असं करते होय.
ಲೂಫಾ ತಯಾರು ಮಾಡ್ಬೋದು ಇದ್ರಲ್ಲಿ ನ್ಯಾಚುರಲಿ.
मग तो काय करतेस?
ಎಷ್ಟು ಕನೆ ಹತ್ತಿದಾವ.
तो काय करतेस मग हंबाला?
ತುಪ್ಪಿಲ್ಕಾಯಿ ಅಂತಾರೆ ಇದು, ತುಪ್ಪಿಲ್ಕಾಯಿ. ಎಲ್ಲಿ ಬೇಂದಿ ಪರಿಣಿ? ಎಲ್ಲಿ ಬೇಂದಿ? ಹೊಕ್ ಹೊಲ್ಕ್ ಹೊಲ್ಕ್ ಹೊಲ್ಕ್. ಇದೇನ್ ನೋಡತ್ತೀರಿ ನಮ್ದು ಕೆರಿ ನೋಡ್ರಿ. ಆಲ್ ಥಾರ್ ನಿಂತೈತಿ. ಅಲ್ಲಿಂದ ಈ ಕೆರಿ ಮಠ ನಮ್ದು ಹೊಲ. ಥಾರ್ ಆ್ಯಕ್ಚುಲಿ ಕಾಣುತ್ತಿತ್ರಾಗ ಝೂಮ್ ಮಾಡೋನು. ಯಾನ್ ನೀನಿ ಇದು ವೈಟ್ ಗ್ರೇಪ್ಸ್ ಅಲ್ಲಿಂದ ಹಾಪ್ ಐತಿ. ಇಲ್ಲಿ ಒಂದು ನಮ್ಮ ಸಾಮಾನು ಇಡಕ್ಕ ರೂಮ್ ಕಟ್ಟ್ಯಾರ ಪಪ್ಪ. ಚರಿ ಜರ ಸುಮ್ ಕುಂಡ್ಲ, ಸುಮ್ ಕುಂಡ್ ಜರ.
ಅಲ್ಲಿ ದ್ರಾಕ್ಷದ್ದು ಏನು ಹೊಲಕ್ಕೆ ಹತ್ತಾವಲ್ಲ ಅದೆಲ್ಲ ಸ್ಟೋರ್ ಮಾಡ್ಯಾರು. ಅದ್ರ ಬಾಜುಕನ ಕೆರೆ ಐತಿ. ಕೆರೆಯಾಗ ನೀರಿಲ್ಲ ಈಗ. ನನ್ನ ಪನ್ನು ಸ್ವಿಮ್ಮಿಂಗ್ ಮಾಡಕ್ ಬಂದಿಲ್ಲ. ಎಲ್ಲ ಖಾಲಿ ಖಾಲಿ ಆಗೈತಿ, ಸ್ವಲ್ಪ ತೆಳಗ್ ಹೋಗೈತಿ ನೀರ್. ನೋಡಲ್ಲಿ ಇಲ್ಲ ನೋಡ್ರಿ, ಹಾಪಕ್ಕಿಚ ತೆಳಗ್ ಹೋಗೈತಿ ಅದು. ಸೊ ಹಾಪ ಅಥವಾ ಮೇಲಿದ್ರ ಹೋದ ವರ್ಷದ್ದು ಪನ್ನು ಸ್ವಿಮ್ಮಿಂಗ್ ಬರ್ತಿಳು. ಆದ್ರೆ ಇನ್ನ ನೀರ ಬಂದಿಲ್ಲ ಇಲ್ಲಿ ಕೆರೆಯಾಗ. ಹಿಂಗಾಗಿ ಸ್ವಿಮ್ಮಿಂಗ್ ಬಂದಿಲ್ಲ. ಡೈಲಿ ಹೋಗುನು ಅಂತಾಳಕಿ, ಆದ್ರೆ ನೀರಿಲ್ಲ ಅದಕ್ಕೆ ಹಿಂಗಾಗಿ ತಂದಿಲ್ಲ. ಆಕಿಗೆ ಸ್ವಿಮ್ಮಿಂಗ್ ಏನ ಬರಂಗಿಲ್ಲ. ಕ್ಯಾನ್ ಕಟ್ಕೊಂಡೆಲ್ಲ ಬಿಡ್ತೇವಿ, ಹಂಗೆ ಸ್ವಿಮ್ ಮಾಡ್ತಾಳೋ ಅದು ಚೀರ್ಕೋತ ಅಳ್ಕೋತ ಇನ್ನ ಬರಂಗಿಲ್ಲ. ಹಿಂಗಾಗಿ ಕಲ್ಸ್ರೇನಾತೀನಿ. ಸೊ ಈ ದಂಡಿಗೆ ಬಂದೇವಿ, ಇಲ್ಲಿ ಸ್ವಲ್ಪ ಕೂತ ಇನ್ನು ಮನೆಗೆ ಹೋಗೋದ ಸಾಕಾಗೈತಿ, ಸುಸ್ತಾಗೈತಿ. ಕೆರ್ಯಾಗ ಏನಂದ್ರ ಮೀನುಗಳು ಇದಾವು. ಸೊ ಪಪ್ಪ ಇಲ್ಲಿ ಮ್ಯಾಲೆ ಓಡಾಡ್ಕತ್ರ ಪಾಪ ಅವ್ರ ಹಿಂದಿಂದ ಓಡಾಡ್ತಾವು. ಡೈಲಿ ನಾವು ಅದಕ್ಕೆ ರೊಟ್ಟಿ ಅನ್ನ ಎಲ್ಲ ಕೊಟ್ಟು ಹಚ್ಚಿ ಕುಡಿಸ್ತೇವು. ಸೊ ಡೈಲಿ ಹಾದಿ ನೋಡ್ತಿರ್ತಾವ ಅವು ಪಾಪ. ಬರೀ ಟಾಟಾ, ಬಾಯ್ ಬಾಯ್ ಬಾಯ್. ಎಕ್ಸಾಕ್ಟ್ಲಿ ಈಗ 7 ಗಂಟೆ ಆಗೈತಿ, 5 ನಿಮಿಷ ಬಾಕಿ ಐತಿ ಅನ್ಸೋ ಮಟ್ಟಿಗೆ. ಸೊ 7 ಗಂಟೆ ಆದ್ರೂ ಇನ್ನೂ ಎಷ್ಟು ಬೆಳಕೈತಿ ನೋಡ್ರಿ. ಬೇಸಿಗ್ಯಾಗ ಜಲ್ದಿ ಕತ್ಲಿ ಆಗಂಗಿಲ್ಲ, ಇನ್ನು ಥಂಡ್ಯಾಗ 6 ಗಂಟೆಗೆ ಅಂದ್ರೆ ಕತ್ಲಿ ಆಗಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಸೊ ವೆದರ್ನು ಎಷ್ಟು ಚಂದ ಕಲರ ವೆದರ್ ಆಗೈತಿ. ಮೊಬೈಲ್ ಒಳಗೆ ಕಾಣಿಸ್ವತ್ತು ಕೇಸರಿ ಕೇಸರಿ ಆಗೈತಿ ಆ ಸೈಡೆಲ್ಲ. ಸೂರ್ಯ ಮುನ್ಗಿದ ಮೇಲೆ ಚಂದ ಅನ್ಸತೈತಿ. ಸೊ ಇವತ್ತಿನ vlog ಇಲ್ಲೇ ಎಂಡ್ ಮಾಡತ್ತೀನಿ. ಇವತ್ತಿನ vlog ಹೊಲ್ದಾಗ ಎಂಡ್ ಮಾಡತ್ತೀನಿ. ಸೊ ನನ್ನ vlog ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಂಡೀನಿ. ಇಷ್ಟ ಆದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀನಿ ನಾಳೆ ಇನ್ನೊಂದು ಹೊಸ ಇಂಟ್ರೆಸ್ಟಿಂಗ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಪರಿಗೆ ಏನೈತಿ ಇಲ್ಲೇ ಕೂತ್ ಬಿಟ್ಟ. ಹಿಂಗೆ ಯಾಕ್ರಿ ಇದು ರೋಡ್ ಮೇಲೆ ಶಿಟ್ ಮಾಡ್ಕೊಂಡ? ನಡಿ ನಡಿ ನಡಿ, ನಾನು ಕೂಡ ನಡಿ. ಹಾಂ, ಬಾಯ್ ಮಾಡಲ್, ಬಾಯ್ ಬಾಯ್.
Bye.
ಸಬ್ಸ್ಕ್ರೈಬ್ ಮಾಡ್ರಿ ಅನ್ಲ ಇನ್ಕ ಲೈಕ್ ಮಾಡ್ರಿ,
Night, my,
comment ಮಾಡ್ರಿ.
come, my,
ನಾಳೆ ಸಿಗ್ತೇವ್ರಿ.
bye, tata, bye.
ಬಾಯ್, ಟಾಟಾ, ಬಾಯ್. <laughs>